ಸಂವಿಧಾನ ಶಿಲ್ಪಿ ಭಾರತರತ್ನ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ವರ್ಷದ ಪರಿನಿಬ್ಬಾಣ ಕಾರ್ಯಕ್ರಮವನ್ನು ಬಹುಜನ ಸೇವಾ ಸಮಿತಿಯಿಂದ ದೇವನಹಳ್ಳಿ ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಆಚರಿಸಲಾಯಿತು. ಹೌದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ರಾಜ್ಯಾಧ್ಯಕ್ಷ ಪೂಜಪ್ಪ, ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷ ವೆಂಕಟಸ್ವಾಮಿ ಹಾಗೂ ಮಾಜಿ ಸಚಿವೆ ಹೋರಾಟಗಾರ್ತಿ ಬಿಟಿ ಲಲಿತಾ ನಾಯಕ್, ಅನಿರುದ್ಧ್ ಬಂತೇಜಿ, ದೇವನಹಳ್ಳಿಯ ತಹಶೀಲ್ದಾರ್ ಬಾಲಕೃಷ್ಣ ಸೇರಿದಂತೆ ಅನೇಕರು ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ನಮನವನ್ನು ಸಲ್ಲಿಸಿದರು. ಅರುಣ್ ಸಂಗಡಿಗರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ರಾಂತಿ ಗೀತೆಗಳನ್ನು ಹಾಡಲಾಯಿತು. ಈ ಸಂದರ್ಭದಲ್ಲಿ ಬಹುಜನ ಸೇವಾ ಸಮಿತಿ ರಾಜ್ಯ ಕಾರ್ಯಾಧ್ಯಕ್ಷ ದಾಸರ ಬೀದಿ ಮುರಳಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕಾರಹಳ್ಳಿ ಮುನಿರಾಜು, ರಾಜ್ಯ ಹಿಂದುಳಿದ ವರ್ಗಗಳ ಕಾರ್ಯಾಧ್ಯಕ್ಷ ವಡೇರಹಳ್ಳಿ ಮನು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Yeliyur Radhakrishna, N K S T V four, Devanahalli.
ದ್ವೇಷ ಇರಲಿ, ದ್ವೇಷ ಇರಬಾರ್ದು, ನೋವು ಇರಬಾರ್ದು ಅಂತ. ಮತ್ತೆ ಕರುಣೆ ಭಾವನೆ ಬೆಳೆಸ್ಕೋಬೇಕು. ಕರುಣೆ, ಮುದಿತ. ಮುದಿತ ಅಂದ್ರೆ ಯಾರು ಚೆನ್ನಾಗಿ ಆಗುತ್ತದೆ, ಒಳ್ಳೇದಾಗುತ್ತದೆ, ಅದರಲ್ಲಿ ನಾವು ಅವರಿಗೆ ಅದರಲ್ಲಿ ನಾವು ಆನಂದ ಪಡಿಸ್ಬೇಕು. ಉಪೇಕ್ಷ ಬೆಳೆಸ್ಕೋಬೇಕು. ಆಕಾಶ ಅನಂತ ಆಯತ್ನ ಅಂದ್ರೆ ಅನಂತವಾಗಿ ಇದು ಆಕಾಶ ಇದೆ, ಇದು ಪೃಥ್ವಿ ದೊಡ್ಡದಾಗಿದೆ, ಅದು ನಂದು ಮನಸ್ಸು ಬೆಳೆಸ್ಕೋಬೇಕು. ಅಂತವಾಗಿ ನಮ್ದು ಅರ್ಥವಾಗಿ ಧಮ್ಮ ಯಾವುದಿದೆ ಸತ್ಯ, ನಮ್ದು ಮನ ಅಭಿಮಾನ ಬಿಡಬೇಕು. That is the truth. Nibbana is the ultimate truth. ಪರಮಾರ್ಥ ಸತ್ಯ ಅಂದ್ರೆ ನಿಬ್ಬಾನ ಇದೆ. ಇದು ಬುದ್ಧರು ತಿಳ್ಕೊಂಡು ಬೋಧಿಸ್ತಾರೆ, ಹೇಳ್ತಾರೆ ಎಲ್ಲ ಜೀವಿಗಳಿಗೆ. ಅದು ಅಂಬೇಡ್ಕರ್ ಧಮ್ಮಕ್ಕೆ ಗೌರವಿಸ್ತಾರೆ ಮತ್ತೆ ರೆಸ್ಪೆಕ್ಟ್ ಮಾಡ್ತಾರೆ. ಸೊ ಈ ಧಮ್ಮದಲ್ಲಿ ಧಮ್ಮಾನು ಧಮ್ಮ ನಾವು ಯಾವಾಗಲೂ ನೆನೆಸ್ಕೊಂತ ಇರಬೇಕು. ನಮ್ದು ಮನಸ್ಸಿನಲ್ಲೇ ನಮ್ದು ತಿಳುವಳಿಕೆ ಇರ್ತಾ ಇರಬೇಕು ಟಿಲ್ we attain Nibbana.
ಬದುಕಿದ್ದಾಗ ಅಷ್ಟು ಅವ್ರ ಬಗ್ಗೆ ಇರಲಿಲ್ಲ, ಆದ್ರೆ ಈಗ ಅವ್ರ ಬಗ್ಗೆ ಹೆಚ್ಚಿನ ಒಂದು ತಿಳುವಳಿಕೆ ಮೂಡ್ತಾ ಇದೆ ಅನ್ನೋ ಮಾತನ್ನ ವೆಂಕಟಸ್ವಾಮಿ ಹೇಳಿದ್ರು. ಅದು ನಿಜ. ಯಾಕೆ ಅಂತಂದ್ರೆ ಒಬ್ಬ ಮನುಷ್ಯ ಇದ್ದಾಗ ನಾವು ಅವ್ರ ಬೆಲೆ ತಿಳ್ಕೊಳ್ಳಲ್ಲ, ಅವ್ರು ಹೋದ್ಮೇಲೆ ಏನೆಲ್ಲ ಮಾಡಿದ್ರಲ್ಲ ಅಂತ ನಿಧಾನವಾಗಿ ನಮಗೆ ಅರಿವಿಗೆ ಬರ್ತಾ ಹೋಗುತ್ತೆ. ಅಂಥ ಒಬ್ಬ ಮಹನೀಯನನ್ನ ನಾವು ಕಳ್ಕೊಂಡಿದ್ದೀವಿ, ಆದ್ರೆ ಪಡ್ಕೊಂಡು ಇದ್ದೀವಿ. ಕಳ್ಕೊಂಡಿದ್ದು ಒಂದ್ಸಾರಿ ಕಳ್ಕೊಂಡ್ವಿ, ಆದ್ರೆ ಅವ್ರು ಬಿಟ್ಟು ಹೋದಂತ ಏನು ಈ ತತ್ವ ಸಿದ್ಧಾಂತಗಳಿದಾವಲ್ಲ, ಅವನ್ನ ನಾವು ಎಂದೂ ಕೂಡ ಮರೆಯೋದಿಲ್ಲ, ಮರಿಬಾರ್ದು ಕೂಡ. ಅವ್ರೇನ್ ಹೇಳಿದ್ರು, ನಾನು ನಿಲ್ಲಿಸಿ ಹೋದ ರಥವನ್ನ ನೀವು ಹಿಂದೆ ತಗೊಂಡು ಹೋಗ್ಬೇಡಿ, ಆದ್ರೆ ಮುಂದೆಳಿರಿ, ನಿಲ್ಲಿಸಿದ್ರು ನಿಲ್ಲಿಸ್ರಿ ಬೇಕಾರೆ ಅನ್ನೋ ಮಾತು ಹೇಳಿದ್ರು. ಇವತ್ತು ನಿಂತಿದೆ, ಅದು ಎಳಿಯಕ್ ಆಗ್ತಿಲ್ಲ ನಮಗೆ.
ನಾವು ಬಹಳ ಮುಂದುವರೆದಿರೋ ಕಾಣಿಸ್ತಾ ಇದೆ ನಮಗೆ. ನಿನ್ನೆ ಇನ್ನ ಒಬ್ಬ ಹುಡುಗನಿಗೆ ಇದ್ ಮಾಡಿದ್ರು, ಏನಾದ್ರು ದೇವಸ್ಥಾನಕ್ಕೆ ಹೋದ ಅನ್ನೋದಕ್ಕೆ ಪೂಜೆ ನಿಲ್ಲಿಸಿದೆ. ಅದಕ್ಕೆ ಬಾಬಾ ಸಾಹೇಬ್ ಯಾವತ್ತೂ ದೇವಸ್ಥಾನಕ್ಕೆ ಹೋಗ್ಲಿಲ್ಲ. ಒಂದು ಮಾತು ನಮ್ಮ ಮಹಿಳೆಯರು, ನಮ್ಮ ಮಕ್ಕಳು ಪ್ರತಿಯೊಬ್ರು ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ನಾವು ದೇವಸ್ಥಾನ ದೇವಸ್ಥಾನ ಅಂತೀವಲ್ಲ, ಅಲ್ಲಿ ದೇವರಿಲ್ಲ. ಮೊಟ್ಟ ಮೊದಲನೇದಾಗಿ ದೇವರಿರೋದು ಇಲ್ಲಿ ಸಂವಿಧಾನದಲ್ಲಿ. ಯಾರು ಸಂವಿಧಾನವನ್ನ ಗೌರವಿಸ್ತಾರೋ, ಯಾರು ಪಾಲಿಸ್ತಾರೋ ಅವರು ದೇವರ ಸ್ವರೂಪರು. ದೇವ್ರು ಅನ್ನೋದು ಅಲ್ಲಿದೆ. ಆದ್ರಿಂದಲೇ ನನಗೆ ಎಲ್ಲ ಬೈತಿರ್ತಾರೆ, ನೀವು ದೇವರಿಲ್ಲ ಅಂತ ಹೇಳ್ಬೇಡ್ರಿ ಅಂತ. ದೇವ್ರು ಇರ್ಬೋದು, ನನಗೆ ಗೊತ್ತಿಲ್ಲ, ಆದ್ರೆ ಯಾವ ರೂಪದಲ್ಲಿ ಅವ್ರವ್ರು ಅವರ ರೂಪದಲ್ಲಿ ಕಾಣ್ತಾರೆ. ಯಾರಿಗೋ ಯಾರ್ಯಾರೋ ದೇವರಾಗಿ ಕಾಣಿಸ್ತಾರೆ, ಆದ್ರೆ ನಮಗೆ ದೇವರಾಗಿ ಕಾಣಿಸೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರ ಸಿದ್ಧಾಂತಗಳು, ಸಂವಿಧಾನ. ಯಾಕೆ ನಾವು ಬಾಬಾ ಸಾಹೇಬ್ ಅವರನ್ನ ದೊಡ್ಡವರಾಗಿ ಮಾಡಿದ್ದಾರೆ? ಇಡೀ ಸಮಾಜ ಅವರನ್ನ ಎಷ್ಟೇ ಅಪಮಾನ ಮಾಡಿದ್ರು, ಜಾತೀಯತೆ ಮಾಡಿ ಅವರನ್ನ ಹೆಜ್ಜೆ ಹೆಜ್ಜೆಗೆ ನೋಯಿಸಿದ್ರು ಕೂಡ ಇವ್ರು ವಿದ್ಯೆ ಕಲೀಲೇಬೇಕು, ಇವ್ರು ಏನೋ ಸಾಧಿಸ್ಲೇಬೇಕು ಅನ್ನುವಂಥದನ್ನ ರಾಮ್ಜಿ ಸಕ್ಪಾಲ್ ಅವ್ರ ತಂದೆಯವರು ಬಹಳ ಕಷ್ಟಪಡ್ತಾರೆ. ಅಂತ ತಂದೆ ಸಿಕ್ಕಿದ್ದೆ ಅವ್ರ ಭಾಗ್ಯ. ಅದಕ್ಕೆ ನಮಗೆ ಈ ಭಾಗ್ಯ ಸಿಕ್ಕಿದೆ. ಬಾಬಾ ಸಾಹೇಬ್ರಂತ ಅವ್ರನ್ನ ನಾವು ಪಡೆಯೋದಕ್ಕೆ ಅವರ ಕುಟುಂಬದವರು ಕಾರಣರಾದ್ರು ಅನ್ನೋದು. ಹಾಗೇನೆ ನಮ್ಮ ಕುಟುಂಬಗಳು ಕೂಡ ಅದೇ ರೀತಿ ಈಗ ಕಷ್ಟ ಪಡಬೇಕಾಗಿದೆ. ಸುಮ್ ಸುಮ್ನೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಎಷ್ಟೇ ಚಪ್ಪಾಳೆ ಹೊಡಿಲಿ, ಎಷ್ಟೇ ನಾವು ಘೋಷಣೆ ಕೂಗ್ಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಮಾಡ್ಬೇಕಾಗಿರೋದು ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಡೆಯುವಂತಹದ್ದು. ಅವ್ರೇನೇನ್ ಮಾಡಿದ್ರು?
ಮುರಳಿ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯಿತು. ಅದರ ಮುಂದುವರಿಕೆಯ ಭಾಗವಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತ ಎಂಟನೇ ಪರಿನಿಬ್ಬಾಣದ ಕಾರ್ಯಕ್ರಮ ಯಶಸ್ವಿಯಾಗಿ ಯಾಕೆ ನಡೀತಾ ಇದೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿ ಭಾಗವಹಿಸಿದ್ದಾರೋ ಅದು ಅರ್ಥ ಅರ್ಥಪೂರ್ಣ ಕಾರ್ಯಕ್ರಮ ಮತ್ತು ಯಶಸ್ವಿ ಕಾರ್ಯಕ್ರಮ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇಂಥ ಕಾರ್ಯಕ್ರಮಕ್ಕೆ ಮಹಿಳೆಯರು ಬಂದು ಭಾಗವಹಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ನಾವು ಮನಸ್ಸು ತುಂಬ್ಕೋಬೇಕು, ನಮ್ಮ ಮನೆ ತುಂಬ್ಕೋಬೇಕು ಅಂತ ಹೇಳಿ ಬಂದಿದ್ದೀರಲ್ಲ, ಬಂದಂತ ಎಲ್ಲ ಮಹಿಳೆಯರಿಗೆ ನಾನು ಮೊಟ್ಟ ಮೊದಲ ವೈಯಕ್ತಿಕವಾಗಿ ನಿಮ್ಗೆಲ್ರಿಗೂ ಅಭಿನಂದನೆ ಹೇಳ್ತಾ ಇದ್ದೀನಿ. ಜೊತೆಗೆ ಇದು ಹೇಳಿ ಕೇಳಿ ನಾವೆಲ್ಲರೂ ಕೂಡ ಸಂತಾಪ ಸೂಚನೆ ಮಾಡ್ತಕ್ಕಂಥ ಸಭೆ, ಶೋಕಾಚರಣೆ ಮಾಡ್ತಕ್ಕಂಥ ಸಭೆ. ಅರವತ್ತೆಂಟು ವರ್ಷಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಧನರಾದಾಗ ಇಡೀ ಮಹಾರಾಷ್ಟ್ರ ಅಲ್ಲ, ಇಡೀ ಭಾರತನೇ ಶೋಕಾಚರಣೆಯಲ್ಲಿತ್ತು.
ಅಂತ ಶೋಕಾಚರಣೆಯ ಸಭೆ ಇವತ್ತು ದೇವನಹಳ್ಳಿಯಲ್ಲಿ ನಡೆದಿದೆ ಅಂದ್ರೆ ಅದು ಬಹುಜನ ಸೇವಾ ಸಮಿತಿಯ ಒಂದು ದೊಡ್ಡಸ್ತಿಕೆ ಮತ್ತು ಇಂಥ ಆದರ್ಶ ಪ್ರಾಯ ಕಾರ್ಯಕ್ರಮವನ್ನು ಇಟ್ಕೊಂಡು ನಡೀತಾ ಇರ್ತಕ್ಕಂಥದ್ದು, ಹೆಜ್ಜೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಶ್ಲಾಘನೀಯ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ. ಇಂಥ ಶೋಕಾಚರಣೆಯ ಸಭೆಯಲ್ಲಿ ನಿಮ್ಮೆಲ್ಲರಿಗೂ ರೋಮಾಂಚನಕಾರಿಯಾಗ್ತಕ್ಕಂಥ ಸ್ಫೂರ್ತಿ ತುಂಬಿದಂತ ಆ ಹಾಡಿನ ಕಾರ್ಯಕ್ರಮ ಅರುಣ್ ಅವರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಜಂಬೆ ಬಾಲು ತಂಡ, ಭೂಮಿ ತಾಯಿ ಬಳಗ ಹಾಡುಗಳನ್ನು ನೀವು ನಾವು ಎಷ್ಟೇ ಭಾಷಣ ಮಾಡ್ಬೋದು, ಆದ್ರೆ ಹಾಡಿನ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡೆದು ಬಂದ ದಾರಿಯನ್ನ ಹೇಳಿದ್ರಲ್ಲ, ಅದು ಬಹಳ ಅದ್ಭುತವಾಗಿ ಮೂಡಿ ಬಂದು ಕಾರ್ಯಕ್ರಮಕ್ಕೆ ಒಂದು ಹೊಸ ಮೆರುಗು ಕೊಟ್ಟಿದೆ ಅಂತೇಳಿ ಆ ಭೂಮಿ ತಾಯಿ ಬಳಗಕ್ಕೂ ನಾನು ಅಭಿನಂದನೆ ಹೇಳಿ.